ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಕ್ಷಯ ರೋಗದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಕ್ಷಯ ರೋಗವು ಅನಾದಿ ಕಾಲದಿಂದಲೂ ನೋವು ಮತ್ತು ಸಾವಿಗೆ ಪ್ರಮುಖ ಕಾರಣವಾಗಿದೆ. ಅತ್ಯಂತ ಹಳೆಯ ಕಾಯಿಲೆಗಳಲ್ಲಿ ಕ್ಷಯರೋಗವು ಒಂದು. ಈ ಕ್ಷಯರೋಗವು ಮೈಕೋಬ್ಯಾಕ್ಟೀರಿಯಂ tuberculosis ಎಂಬ ಸೂಕ್ಷ್ಮ ರೋಗಾಣುವಿನಿಂದ ಬರುತ್ತದೆ. ಈ ರೋಗಿಯು ಕೆಮ್ಮಿದಾಗ ಅಥವಾ ಸೀನಿದಾಗ ಹೊರಬರುವ ತುಂತುರುಗಳಿಂದ ರೋಗಾಣುಗಳು ಗಾಳಿಯ ಮೂಲಕ ಆರೋಗ್ಯವಂತ ವ್ಯಕ್ತಿಯ ಶ್ವಾಸಕೋಶ ಸೇರಿ ಅವರಲ್ಲಿಯೂ ಕ್ಷಯ ರೋಗವನ್ನು ಉಂಟು ಮಾಡುತ್ತದೆ. ಅಂದರೆ ಗಾಳಿಯ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಕ್ಷಯ ರೋಗವು ದೇಹದ ಯಾವುದೇ ಭಾಗಕ್ಕೆ ಬೇಕಾದರೂ ಬರಬಹುದು. ಅಂದರೆ ದೇಹದಲ್ಲಿರುವ ಉಗುರು ಮತ್ತು ಕೂದಲನ್ನು ಬಿಟ್ಟು ದೇಹದ ಯಾವ ಭಾಗಕ್ಕೆ ಬೇಕಾದರೂ ಕ್ಷಯ ರೋಗ ಬರಬಹುದು. ಈ ಕ್ಷಯ ರೋಗವನ್ನು ಎರಡು ವಿಧವಾಗಿ ವಿಂಗಡಿಸಲಾಗಿದೆ. ಒಂದು ಶ್ವಾಸಕೋಶದ ಕ್ಷಯ, ಮತ್ತೊಂದು ಶ್ವಾಸಕೋಶೇತರ ಕ್ಷಯ, ಅಂದರೆ ಪಲ್ಮನರಿ tuberculosis ಮತ್ತು ಇನ್ನೊಂದು ಎಕ್ಸ್ಟ್ರಾ ಪಲ್ಮನರಿ tuberculosis ಅಂತ. ಶ್ವಾಸಕೋಶದ ಕ್ಷಯ ಒಬ್ಬರಿಂದ ಒಬ್ಬರಿಗೆ ಸಾಂಕ್ರಾಮಿಕವಾಗಿ ಹರಡ್ತದೆ. ಇನ್ನು ಎಕ್ಸ್ಟ್ರಾ ಪಲ್ಮನರಿ tuberculosis ಏನಿದೆ ಅದು ಗಾಳಿಯ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂಥದ್ದಲ್ಲ. ಈ ಕ್ಷಯ ರೋಗದ ಲಕ್ಷಣಗಳು ಯಾವುದಂತಂದರೆ, ಎರಡು ವಾರ ಅಥವಾ ಅದಕ್ಕಿಂತ ಮೇಲ್ಪಟ್ಟು ಸತತವಾಗಿ ಕೆಮ್ಮು ಇರುವಂಥದ್ದು, ಜ್ವರ ಬರುವಂಥದ್ದು, ಅದರಲ್ಲೂ ಸಂಜೆ ವೇಳೆ ಹೆಚ್ಚಾಗಿ ಜ್ವರ ಬರುವಂಥದ್ದು, ಎದೆಯಲ್ಲಿ ನೋವಾಗುವಂಥದ್ದು, ತೂಕ ಕಡಿಮೆಯಾಗುವುದು, ಹಸಿವಾಗದಿರುವುದು ಮತ್ತು ಕಫದಲ್ಲಿ ರಕ್ತ ಬೀಳುವಂಥದ್ದು ಎಲ್ಲ ಲಕ್ಷಣಗಳನ್ನು ಕ್ಷಯರೋಗಿಯು ಹೊಂದಿರುತ್ತಾನೆ. ಕ್ಷಯರೋಗ ತಡೆಗಟ್ಟಲು ಅನುಸರಿಸಬೇಕಾದ ಕ್ರಮಗಳು ಯಾವುದಂದರೆ, ಪ್ರಾರಂಭಿಕ ಹಂತದಲ್ಲೇ ಈ ರೋಗವನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಪಡೆದುಕೊಳ್ಳುವಂಥದ್ದು. ಕ್ಷಯರೋಗಿಯು ಕೆಮ್ಮುವಾಗ ಮತ್ತು ಸೀನುವಾಗ ಬಾಯಿಗೆ ಕರವಸ್ತ್ರವನ್ನು ಅಡ್ಡವಾಗಿ ಹಿಡಿಯುವಂಥದ್ದು ಅಥವಾ ಮಾಸ್ಕ್ ಉಪಯೋಗಿಸುವಂಥದ್ದು. ನವಜಾತ ಶಿಶುಗಳಿಗೆ ಬಿ ಸಿ ಜಿ ಲಸಿಕೆಯನ್ನು ಹಾಕಿಸುವಂಥದ್ದು ಅಥವಾ ಮನೆ ಸುತ್ತಮುತ್ತ ಯಾರಾದರೂ ಇಂಥ ಲಕ್ಷಣಗಳನ್ನು ಹೊಂದಿದವರಿದ್ದರೆ ಅವರಿಗೆ ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡಿಸುವಂಥದ್ರಿಂದ ಕ್ಷಯ ರೋಗವನ್ನು ತಡೆಗಟ್ಟಬಹುದು. ಕ್ಷಯರೋಗದ ಚಿಕಿತ್ಸೆಯು ಆರರಿಂದ ಎಂಟು ತಿಂಗಳವರೆಗಿರುತ್ತದೆ. ಈ ಕ್ಷಯರೋಗದ ಚಿಕಿತ್ಸೆಯು ರಾಜ್ಯದ ಎಲ್ಲ ಸರ್ಕಾರಿ ಕೇಂದ್ರಗಳಲ್ಲಿ ಉತಿ ಉಚಿತವಾಗಿ ದೊರೆಯುತ್ತದೆ. ನಿಯಮಿತವಾಗಿ ಹಾಗೂ ನಿಗದಿತ ಅವಧಿಯವರೆಗೆ ಚಿಕಿತ್ಸೆ ಪಡೆದರೆ ಕ್ಷಯ ರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸಿಕೊಳ್ಳಬಹುದು. ಕ್ಷಯ ರೋಗದ ಬಗ್ಗೆ ಅರಿವು ಇರುವುದು ಅಗತ್ಯ. ಕ್ಷಯ ರೋಗವನ್ನು ದೂರವಿರಿಸಿ, ಕ್ಷಯ ರೋಗಿಯನ್ನಲ್ಲ. ಧನ್ಯವಾದಗಳು.